ಏಪ್ರಿಲ್ ಮೂವತ್ತರಂದು ಮಳವಳ್ಳಿ ತಾಲೂಕಿನ ಬಸವ ಕೇಂದ್ರದಲ್ಲಿ ಹಲವು ಸಂಘಟನೆಗಳ ಸಹಕಾರದೊಂದಿಗೆ ಬಸವ ಜಯಂತಿ ಆಚರಿಸಲಾಗುವುದು ಎಂದು ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷ ಬಸವಪ್ರಿಯ ನಾಗರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವ ಜಯಂತಿ ಆಚರಣೆಗೆ ಜಿಲ್ಲೆಯ ಯುವಕರು ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವಂತೆ ಮನವಿ ಮಾಡಿದ್ದು, ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಬಸವೇಶ್ವರರ ಪುತ್ತಳಿ ನಿರ್ಮಾಣಕ್ಕೆ ಸರ್ಕಾರವನ್ನು ಒತ್ತಾಯಿಸಿದ ಅವರು, ಬಸವ ಜಯಂತಿಯಂದು ಮಾಂಸದಂಗಡಿ ಮುಚ್ಚಲು ಕ್ರಮ ವಹಿಸಬೇಕು ಎಂದು ಜಿಲ್ಲಾಡಳಿತವನ್ನು ಕೋರಿದರು. ಮಳವಳ್ಳಿ ತಾಲೂಕು ಪಂಚಾಯಿತಿಯಿಂದ ಅಂಬೇಡ್ಕರ್ ಭವನದವರೆಗೆ ವಾದ್ಯಗೋಷ್ಠಿ, ವೀರಗಾಸೆಯೊಂದಿಗೆ ಬಸವೇಶ್ವರರ ಉತ್ಸವ ಮೂರ್ತಿ ಮೆರವಣಿಗೆ ಮಾಡಲಿದ್ದು, ಬಸವ ಕೇಂದ್ರದ ಪದಾಧಿಕಾರಿಗಳಾದ ಗೌರವಾಧ್ಯಕ್ಷ ಆನಂದ್, ಎಚ್ ಹೊನ್ನಪ್ಪ, ಸೋಮೇಶ್, ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಸೇರಿದಂತೆ ಹಲವರಿಗೆ ಸನ್ಮಾನ ಮಾಡಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು.
ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತರಂದು ಸರ್ಕಾರ ಜೊತೆಯಲ್ಲಿ ವಿಶ್ವಗುರು ಬಸವ ಜಯಂತಿ ಇರುವುದರಿಂದ ಶಿಸ್ತಿನಿಂದ ನಮ್ಮ ಸಂಸ್ಕೃತಿ ಪ್ರಕಾರವಾಗಿ ಬಿಳಿ ಪಂಚೆ ಟವಲ್ ಧರಿಸಿಕೊಂಡು ಬಸವೇಶ್ವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನು ಮಾಡುವುದು ಹಾಗೂ ಹೆಣ್ಣು ಮಕ್ಕಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹೌದು, ಬಸವ ಜಯಂತಿ ದಿನದಂದು ಬ ಮಾಂಸದ ಅಂಗಡಿಯನ್ನು ತೆರೆಯಬಾರದೆಂದು ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಆದೇಶ ಹೊರಡಿಸಬೇಕೆಂದು ಮಂಡ್ಯ ಜಿಲ್ಲಾ ಬಸವ ಅಧ್ಯಕ್ಷರಾದ ಬಸವಪ್ರಿಯ ನಾಗರವರು ಮನವಿ ಮಾಡಿಕೊಂಡಿರ್ತೇವೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಬಸವಕೇಂದ್ರ ವತಿಯಿಂದ ಜಿಲ್ಲಾ ಕಚೇರಿಗೆ ಜಿಲ್ಲಾ ಕಚೇರಿ ಮುಂದ್ಗಡೆ ಬಸವ ಪುತ್ಥಳಿಯನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ಇದುವರೆಗೆ ಗಮನಿಸುವುದಿಲ್ಲ. ಇನ್ನು ಮುಂದೆ ಮುಂದಾದರೂ ಒಂದು ಮುಂದೆ ಮುಂದಿನ ವರ್ಷದೊಳಗೆ ಬಸವ ಪುತ್ಥಳಿಯನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ಸರ್ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿರುತ್ತೇವೆ. ಹಾಗೂ ಮಳವಳ್ಳಿ ತಾಲೂಕು ಪಂಚಾಯತ್ ಜಿಲ್ಲಾ ಬಸವಕೇಂದ್ರ ಇನ್ನೂ ಹಲವು ಸಂಘಟನೆಯಿಂದ ತಾಲೂಕು ಪಂಚಾಯತಿಯಿಂದ ಬಸವೇಶ್ವರ ಉತ್ಸವ ಮೂರ್ತಿಯನ್ನು ಮುಖ್ಯ ರಸ್ತೆಯಲ್ಲಿ ಅಂಬೇಡ್ಕರ್ ಭವನವರೆಗೆ ವಾದ್ಯಗೋಷ್ಠಿ, ವೀರಗಾಸೆ ಮೆರವಣಿಗೆ ನಡೆಸಿ ಬಸವಕೇಂದ್ರ ಪದಾಧಿಕಾರಿಗಳು, ಗೌರವಾಧ್ಯಕ್ಷರು ಆನಂದ ತೊಟ್ಟಿಮನೆ ಚೆನ್ನಪ್ಪನವರು, ಮಾಗನೂರು ಸೋಮೇಶು, ತೆಂಕಳ್ಳಿ ನಂಜಸ್ವಾಮಿ, ಮಿಂಟಿ ಪ್ರಧಾನ ಕಾರ್ಯದರ್ಶಿ ಅವರು ಹಾಗೂ ಕೆರಗಾವ್ ಗ್ರಾಮದಲ್ಲಿ ಐದು ಸಮಾಜಕ್ಕೆ ಸನ್ಮಾನ ಮಾಡಲಾಗುವುದು. ಮಡಿವಾಳ ಮಾಚಿ ತಂದೆ ಅಡಬರ ಅಪ್ಪಣ್ಣವರಿಗೆ, ಅಂಬಿಗರ ಚೌಡಯ್ಯ, ಒಕ್ಕಲಿಗ ಮುದ್ದಣ್ಣ, ಸಮಗಾರಹಳ್ಳಿಯ ಐದು ಮಂದಿಗೆ ಸಮಾಜದವರಿಗೆ ಕೆರಗಾವ್ ಗ್ರಾಮದಲ್ಲಿ ಸನ್ಮಾನ ಮಾಡಲಾಗುವುದು. ಹಾಗೂ ಸಮಸ್ತ ಮಂಡ್ಯ ಜಿಲ್ಲೆಯ ಲಿಂಗ ಸಮಾಜದವರಿಗೆ, ಸಮಸ್ತ ನಾಗರಿಕ ಬಂಧುಗಳಿಗೆ, ಅಭಿಮಾನ ಪತ್ರಕರ್ತರಿಗೆ ತುಂಬ ಹೃದಯದ ಬಸವ ಪರವಾಗಿ ತಮಗೆಲ್ಲ ಶರಣು ಶರಣಾರ್ಥಿಗಳು. ಹಾಗೂ.
ಗೋಷ್ಠಿಯಲ್ಲಿ ವಿಜಯ ಮಹಲಿಂಗು, ಎನ್ ಮಹೇಶ್, ಚಂದ್ರಶೇಖರ್ ಇದ್ದರು.